ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನವರಾತ್ರಿ ಪ್ರತಿದಿನವೂ ದುರ್ಗಾದೇವಿಯ ಈ ನೂರ ಎಂಟು ಹೆಸರುಗಳನ್ನು ಹೇಳಿ ಮತ್ತು ಅದರ ಒಂದು ಪ್ರಯೋಜನ ಏನು ಅಂತ ನೋಡೋಣ. ದುರ್ಗಾದೇವಿ ಆರಾಧನೆಗೆ ನೋಡ್ರಿ, ಒಂಬತ್ತು ದಿನಗಳ ಕಾಲ ನವರಾತ್ರಿ ಹಬ್ಬದ ಸಮಯ ಅತ್ಯಂತ ಪ್ರಶಸ್ತವಾದ ಸಮಯ. ಈ ಸಮಯದಲ್ಲಿ ನಾವು ದುರ್ಗಾದೇವಿನ ಪೂಜಿಸೋದರ ಜೊತೆಗೆ ಈ ನೂರ ಎಂಟು ಹೆಸರುಗಳನ್ನು ಪಠಿಸೋದ್ರಿಂದ ಮಾನಸಿಕ ಹಾಗೂ ಆಧ್ಯಾತ್ಮಿಕ ಶಕ್ತಿ ದೊರೆಯುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿ ಹಬ್ಬದ ಸಮಯದಲ್ಲಿ ನಾವು ದುರ್ಗಾದೇವಿಯ ನೂರ ಎಂಟು ಹೆಸರುಗಳನ್ನು ಪಠಿಸಬೇಕು. ದುರ್ಗಾದೇವಿಯ ನೂರ ಎಂಟು ಹೆಸರುಗಳು ಅಥವಾ ನಾಮಗಳು ಯಾವ್ಯಾವು ಅಂತ ನೋಡೋಣ. ಈ ದಸರಾ ಸಮಯದಲ್ಲಿ ನೋಡ್ರಿ, ದುರ್ಗಾದೇವಿಯನ್ನು ಹೇಗೆ ಶ್ರದ್ಧಾಭಕ್ತಿಯಿಂದ ಪೂಜಿಸಲಾಗುತ್ತದೆ, ಹಾಗೆ ಆಕೆಗೆ ಮಂತ್ರ ಮತ್ತು ಸ್ತೋತ್ರಗಳನ್ನು ಕೂಡ ಶ್ರದ್ಧೆಯಿಂದ ಪಠಿಸಲಾಗುತ್ತೆ. ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ ದುರ್ಗಾದೇವಿಯ ಮಂತ್ರಗಳನ್ನು ಮತ್ತು ನಾಮಗಳನ್ನು ಪಠಿಸೋದು ಕೂಡ ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಈ ಹಬ್ಬದ ಸಮಯದಲ್ಲಿ ನಾವು ದುರ್ಗಾದೇವಿಯನ್ನು ಪೂಜಿಸೋದ್ರ ಜೊತೆಗೆ ನೂರ ಎಂಟು ಹೆಸರುಗಳನ್ನು ಕೂಡ ಪಠಿಸಬಹುದು. ನವರಾತ್ರಿ ಹಬ್ಬದ ಸಮಯದಲ್ಲಿ ದುರ್ಗಾದೇವಿಯ ನೂರ ಎಂಟು ನಾಮಗಳು ಆಧ್ಯಾತ್ಮಿಕ ಶಾಂತಿ ಮತ್ತು ನಮಗೆ ಒಳ್ಳೆಯ ಒಂದು ಫಲಿತಾಂಶವನ್ನು ಕೂಡ ದೊರಕುತ್ತೆ. ಒಂಬತ್ತು ದಿನಗಳ ಕಾಲ ದೇವಿ ನಾಮಗಳನ್ನು ಪಠಿಸೋದ್ರಿಂದ ಮಾನಸಿಕ ಹಾಗೂ ಆಧ್ಯಾತ್ಮಿಕ ಶಕ್ತಿ ಕೂಡ ದೊರೀತದೆ ಅಂತ ಹೇಳ್ಬೋದು. ದುರ್ಗಾದೇವಿ ನೂರ ಎಂಟು ಹೆಸರುಗಳನ್ನು ನೋಡ್ರಿ ತಿಳ್ಕೊಳ್ಳೋಣಂತೆ. ನವರಾತ್ರಿ ಸಮಯದಲ್ಲಿ ಪಠಿಸಬೇಕಾದ ದುರ್ಗಾದೇವಿಯ ನೂರ ಎಂಟು ಹೆಸರುಗಳು ನೋಡ್ರಿ. ಮೊದಲನೇದಾಗಿ ಇದನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನೂರ ಎಂಟು ಹೆಸರುಗಳು. ಸತಿ, ಭಾವಪ್ರೀತ, ಸಾಧ್ವಿ, ಭಾವಮೋಚಿನಿ, ಭವಾನಿ, ಆರ್ಯ, ದುರ್ಗಾ, ಜಯ, ಆದ್ಯ, ತ್ರಿನೇತ್ರ, ಶೂಲಧಾರಣಿ, ಪಿನಾಕಧಾರಿಣಿ, ಚಿತ್ರ, ಚಂದ್ರಘಂಟ, ಮಹಾತಪ, ಬುದ್ಧಿ, ಅಹಂಕಾರ, ಚಿತ್ತರೂಪ, ಚಿತಾಚಿತಿ, ಸರ್ವಮಂತ್ರಮಯಿ, ಸತ್ತ, ಸತ್ಯಾನಂದ ಸ್ವರೂಪಿಣಿ, ಅನಂತ ಭಾವಿನಿ, ಭವ್ಯ ಅಭವ್ಯ, ಸದಾಗತಿ, ಶಾಂಭವಿ, ದೇವಮಾತಾ, ಚಿಂತಾ, ರತ್ನಪ್ರಿಯ, ಸರ್ವವಿದ್ಯಾ, ದಕ್ಷಾನನ್ಯ, ದಕ್ಷಯಜ್ಞ ವಿನಾಶಿನಿ, ಅಪರ್ಣ, ಅನೇಕವರ್ಣ, ಪಾತಾಳ, ಪಾತಾಳವತಿ, ಪಟ್ಟಂಬರ ಪರಿಧಾನ, ಕಲಾಮಂಜರಿ ರಂಜಿನಿ, ಅಮೇಯಕ್ರಮ, ಕ್ರೂರ ಸುಂದರಿ, ಸುರಸುಂದರಿ, ವನದುರ್ಗ, ಮಾತಂಗಿ, ಮತಂಗಮುನಿ ಪೂಜಿತೆ, ಬ್ರಾಹ್ಮಿ, ಮಹೇಶ್ವರಿ, ಚಂದ್ರಿ, ಕುಮಾರಿ, ವೈಷ್ಣವಿ, ಚಾಮುಂಡ, ವಾರಾಹಿ, ಲಕ್ಷ್ಮಿ, ಪುರುಷಾಕೃತಿ, ವಿಮಲ, ಉತ್ಕರ್ಷಿಣಿ, ಜ್ಞಾನ, ಕ್ರಿಯಾ, ನಿತ್ಯ, ಬುದ್ಧಿದ, ಬಹುಲ, ಬಹುಲಾಪ್ರಿಯ, ಸರ್ವವಾಹನ ವಾಹನ, ನಿಶುಂಭಶುಂಭಹನಿ, ಮಹಿಷಾಸುರಮರ್ದಿನಿ, ಮಧುಕೈಟಭಹಂತ್ರಿ, ಚಂಡಮುಂಡವಿನಾಶಿನಿ, ಸರ್ವಾಸುರವಿನಾಶ, ಸರ್ವದಾನವಘಾತಿನಿ, ಸರ್ವಶಾಸ್ತ್ರಮಯಿ, ಸತ್ಯ, ಸರ್ವಾಸ್ತ್ರಧಾರಿಣಿ, ಅನೇಕ ಶಸ್ತ್ರಹಸ್ತ್ರ, ಅನೇಕಕಾಸ್ತ್ರಧಾರಿಣಿ, ಕುಮಾರಿ, ಏಕಕನ್ಯಾ, ಕೈಶೋರಿ, ಯುವತಿ, ಯತಿ, ಅಪೌಢ, ಪೌಢ, ವೃದ್ಧಮಾತಾ, ಬಲಪ್ರದ, ಮಹೋದರಿ ಮುಕ್ತಕೇಶಿ ಘೋರರೂಪ ಮಹಾಬಲ ಅಗ್ನಿಜ್ವಾಲ ರೌದ್ರಮುಖಿ ಕಾಳರಾತ್ರಿ ತಪಸ್ವಿ ನಾರಾಯಣಿ ಭದ್ರಕಾಳಿ ವಿಷ್ಣುಮಾಯ ಜಲೋದರಿ ಶಿವದೂತಿ ಕರಾಳಿ ಅನಂತ ಪರಮೇಶ್ವರಿ ಕಾತ್ಯಾಯನಿ ಸಾವಿತ್ರಿ ಪ್ರತ್ಯಕ್ಷ ಬ್ರಹ್ಮವಾದಿನಿ ಕಮಲ ಶಿವಾನಿ. ನೂರ ಎಂಟು ಹೆಸರುಗಳು ನೋಡ್ರಿ. ಈ ನೂರ ಎಂಟು ಹೆಸರುಗಳನ್ನು ಜಪಿಸುವಂತಹ ಒಂದು ಪ್ರಯೋಜನಗಳು ಏನು ಅಂತ ನೋಡೋದಾದರೆ, ಇದನ್ನು ಜಪಿಸೋದ್ರಿಂದ ಏನು ಪ್ರಯೋಜನ ಅಂತಂದರೆ, ನವರಾತ್ರಿ ಹಬ್ಬದ ಸಮಯದಲ್ಲಿ ಮಾತ್ರವಲ್ಲ, ನಾವು ಪ್ರತಿನಿತ್ಯ ಕೂಡ ಇವುಗಳನ್ನು ಜಪಿಸಬಹುದು, ಸಾಕಷ್ಟು ಪ್ರಯೋಜನವನ್ನು ಪಡ್ಕೋಬೋದು. ನವರಾತ್ರಿ ಹಬ್ಬದ ಸಮಯದಲ್ಲಿ ನೀವು ಈ ಹೆಸರುಗಳನ್ನು ಜಪಿಸೋದ್ರಿಂದ ನಿಮಗೆ ಅಲೌಕಿಕ ಅನುಭವಗಳು ದೊರೆಯುತ್ತವೆ. ಮತ್ತು ಈ ಹೆಸರು ಜಪಿಸೋದ್ರಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಕೂಡ ಒಂದು ಒಳ್ಳೆಯ ಸಕಾರಾತ್ಮಕ ಪರಿಣಾಮ ಬೀರುತ್ತೆ ಅಂತ ಹೇಳ್ಬೋದು. ಈ ದುರ್ಗಾದೇವಿ ನೂರ ಎಂಟು ಹೆಸರುಗಳನ್ನು ಪಠಿಸೋದ್ರಿಂದ ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸ್ಬೋದು ಮತ್ತು ಜೀವನದ ಅಡೆತಡೆಗಳು ಕೂಡ ದೂರ ಆಗುತ್ತೆ. ಈ ಹೆಸರುಗಳನ್ನು ನಿರಂತರವಾಗಿ ಜಪಿಸೋದ್ರಿಂದ ಶಕ್ತಿ ಕೂಡ, ನಿಮ್ಮ ಶಕ್ತಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಈ ಮಂತ್ರಗಳನ್ನು ಜಪಿಸೋದ್ರಿಂದ ದೇವಿ ಅನಂತ ಆಶೀರ್ವಾದಗಳು ನಮಗೆ ದೊರೆಯುತ್ತವೆ. ದುರ್ಗಾದೇವಿಯನ್ನು ಪೂಜಿಸುವಂಥ ಸಮಯದಲ್ಲಿ ಮಾತ್ರವಲ್ಲದೆ ದಿನದ ಯಾವುದೇ ಸಮಯದಲ್ಲಿ ಏಕಾಂತದ ಸ್ಥಳದಲ್ಲಿ ಕುಳಿತು ದೇವಿಯ ನೂರ ಎಂಟು ಹೆಸರುಗಳನ್ನು ನೀವು ಜಪಿಸ್ಬೋದು ನೋಡಿರಿ. ಇದಿಷ್ಟೇನಪ್ಪ ಅಂತಂದರೆ ದುರ್ಗಾದೇವಿಯ ನೂರ ಎಂಟು ಹೆಸರುಗಳು ಮತ್ತು ಪ್ರಯೋಜನಗಳು ಏನು ಅಂತ ನೋಡೋದು. ಇದನ್ನು ನಾನು ಹೆಸರುಗಳನ್ನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೋಡಿರಿ, ಚೆಕ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.